ಏನ್ ಬಂದತಪ್ಪ ಇದು ಫೇಸ್ಬುಕ್ನಾಗ ಮಾಹಿತಿ? ವಧುವರರ ಮಾಹಿತಿ ಕೇಂದ್ರ ಹೊಸದಾಗಿ ಬಾಗಲಕೋಟೆಯಲ್ಲಿ ಸ್ಥಾಪಿಸಲಾಗಿದೆ. ಅದು ಮತ್ತೆ ಬರಬರಿ ಐತೆ ಅವ್ರದ್ದು.
What?
ವಧು ಬೇಕಾದಲ್ಲಿ ಅಥವಾ ವರ ಬೇಕಾದಲ್ಲಿ ಈ ನಂಬರ್ಗೆ ಕರೆ ಮಾಡ್ರಿ. ಆದಷ್ಟು ಬೇಗನೆ ವಧುವರರನ್ನು ನಾವು ತಮಗೆ ಹುಡುಕಿ ಕೊಡುತ್ತೇವೆ. ಮತ್ತು ತಾವು ಮೆಂಬರ್ಶಿಪ್ ಆಗಲು 1,000 ರೂಪಾಯಿಯನ್ನು ಕಚೇರಿಗೆ ಬಂದು ತುಂಬಬೇಕು ಅಥವಾ ಇದರಲ್ಲಿ ನಂಬರ್ ಕೊಡಲಾಗಿದೆ, ಆ ನಂಬರ್ಗೆ ಫೋನ್ಪೇ ಮಾಡಿ. 1,000 ರೂಪಾಯಿ ತುಂಬಿದಲ್ಲಿ ತಕ್ಷಣವೇ ಒಂದೇ ವಾರದಲ್ಲಿ ವಧು ಅಥವಾ ವರನನ್ನು ತಮಗೆ ಹುಡುಕಿ ಕೊಡಲು ನಾವು ಸದಾ ಪ್ರಯತ್ನ ಮಾಡುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗೆ ಎಲ್ಲೈತಪ್ಪ ಅದು ಸಂಪರ್ಕ ಮಾಡ್ರಿ. ನಂಬರು ಇದೆ ಐತಲ್ಲ ಕೆಳಗೆ, ಎಲ್ಲೈತೆ ಕೆಳಗೆ ಕಾಣವಲ್ಲ ಅವು. ಹಾಂ, ಐತಳ. 9902943073. ಫೋನ್ ಹಚ್ಚುನಲ್ಲ, ಕನ್ಯೆ ಸಿಗ್ಲಾರ್ದ ನಾವು ಬಾವನಗತೆ ಮನ್ಯಾಗ ಕುಂತೀವು. ಫೋನ್ ಹಚ್ಚಿ ನೋಡುನು, ನಮಗೂ ಸಿಕ್ಕ್ರೆ ಸಿಗ್ಲಿ, ಸಿಗ್ಲಿಕ್ಕೆ ಬೀಳ್ಲಿ. ಮಾವಿನ ಗಿಡ ಅಂತೂ ಐತಿ, ಒಂದು ಕಲ್ಲು ಹೋಗುವಂಗ ಹೋಗೋಣ, ಹಣ್ಣಾರ ಬೀಳಿ ಕಾಯಾರ ಬೀಳಿ, ಹಚ್ಚೇ ಬಿಡೋಣ.
Oh my god.
Hello.
What?
Hello.
Hello ರೀ.
ಹಲೋ ರೀ, ಇದು ವಧುವರರ ಮಾಹಿತಿ ಕೇಂದ್ರ ಬಾಗಲಕೋಟೆ ಅವ್ರ ನಂಬರ್ ಅನ್ರಿ ಇದು?
ಹೌದು, ಹೇಳ್ರಿ, ಯಾರ್ ತಾವು ಮಾತಾಡೋದು?
ನಾನ್ರಿ ಇಲ್ಲೇ ಎಂಡಿಗೇರಿಯಿಂದ ರೀ, ಸುಳ್ಳಪ್ಪ ಗೊಳ್ಳಪ್ಪ ಪುಟ್ಟಣ್ಣವ್ರು ಅಂತ ಹೇಳ್ರಿ ನಮ್ಮ ಹೆಸರು.
Oh my god.
ಹೌದ್ರಿ?
ಹ್ಞೂ ರೀ ಮೇಡಮರ.
ಹೌದ್ರಿ, ಏನ್ ಬೇಕಾಗಿತ್ರಿ ನಿಮ್ಗೆ?
ಮೇಡಮರ, ನಮಗ ಕನ್ಯೆ ಬೇಕಾಗೈತ್ರಿ ಮೇಡಮರ.
ಕನ್ಯೆ ಬೇಕಾಗೈತ್ರಿ?
ಹ್ಞೂ ರೀ, ನನಗರಿ ಮೇಡಮರ.
What?
ನಿಮ್ಗೆ ವಯಸ್ಸು ಎಷ್ಟ್ರಿ ಇವಾಗ?
ನನಗೆ ವಯಸ್ಸ್ರೆ ಮೇಡಮರ ಒಂದ್ ಕಡಿಮೆ 64 ಅದಾವ್ರಿ.
ಒಂದ್ ಕಡಿಮೆ 64 ಅದಾವ್ರಿ.
ಹ್ಞೂನ್ರಿ ಮೇಡಮ್ ಅವ್ರ, ಹ್ಞೂನ್ರಿ.
ಹಾಗಾದ್ರ ಏನ್ ಉದ್ಯೋಗ ಮಾಡ್ತೀರಿ ನೀವು?
ಉದ್ಯೋಗ ರೀ ಮೇಡಮ್ ಅವ್ರ?
ಹಾ, ಉದ್ಯೋಗ ರೀ.
ಮೇಡಮ್ ಅವ್ರ, ನಮ್ಮ ಉದ್ಯೋಗ ಅನ್ರಿ?
ಹಾ, ಹೇಳ್ರಿ.
ನಮ್ಮ ಉದ್ಯೋಗ ಸ್ವಂತ ಉದ್ಯೋಗ ರೀ ಮೇಡಮ್ ಅವ್ರ. ಏನೇನ್ ಅಂದ್ರಿ ಮೇಡಮ್ ಅವ್ರ, ಬಸ್ ಸ್ಟ್ಯಾಂಡ್ ಕಟ್ಟಿ ಕುಂತ ಮಾಟ ಮಾತು ಮಾತಾಡುದ್ರಿ.
ಹ್ಞೂ ರೀ.
ಅಗಸಿ ಕಟ್ಟಿ ಕೂತ್ಕೊಂಡ ಹೋಗ ಬರೋ ಕೆಲಸ ಮಾಡೋ ಮಂದಿ ನೋಡ್ಕೋತ ಕುಂದ್ರುದ್ರಿ.
ಹ್ಞೂ ರೀ.
ಹನುಮಪ್ಪನ ಗುಡಿ ಪಾವಳ್ಯಾಗ ಕುಂತ ಇಸ್ಪೆಟ್ ಆಡುದ್ರಿ. ಹಲೋ ರೀ ಮೇಡಮ್ ಅವ್ರ.
ಹಾ, ಹೇಳ್ರಿ.
ಹನುಮಪ್ಪನ ಗುಡಿ ಪಾವಳ್ಯಾಗ ಕುತ್ಕೊಂಡ ಇಸ್ಪೆಟ್ ಆಡುದ್ರಿ. ಕೇಳದಿಲ್ರಿ?
ಹಾ, ಕೇಳ್ತತ್ರಿ.
ಬನ್ನಿ ದಡ್ಡ್ಯಾಗ ಕುತ್ಕೊಂಡ ಚುಟ್ಟ ಸೇದುದ್ರಿ.
ಹ್ಞೂ ರೀ.
ಹೊಳ್ಳೆ ಹಲೋ ರೀ ಮೇಡಮ್ ಅವ್ರ.
ಹಾ, ಹೇಳ್ರಿ.
ಊರಿಗುರಿ ಹಚ್ಚಿ ನೀರಿಗೆ ಅಡ್ಡಾಡುದ್ರಿ.
ಹಾ ರೀ.
ಗಂಡ ಹೆಂಡತಿ ಜಗಳ ಕಚ್ಚ ದೂರ ಮಾಡುದ್ರಿ. ಹೊಳ್ಳಿ ಅದ ಗಂಡ ಹೆಂಡತಿನ ಕೂಡಿಸಿ ಇಬ್ರು ಕೈ ಕೈ ಹಿಡಿಸಿ ಅವ್ರ ಮನ್ಯಾಗ ನಾಷ್ಟ ಮಾಡಿ ಮನಿಗ್ ಬರುದ್ರಿ.
ಹೌದ್ರಿ.
ಹ್ಞೂನ್ರಿ. ಬಾರ್ನ್ಯಾಗ್ರಿ ಮೇಡಮ್ ಅವ್ರ ಹಣ್ಣಂಗ್ ಕಂಟ ಮಠ ಕುಡಿದ್ರಿ. ಡಾಬಾದಾಗ ಬಂದು ಹೊಟ್ಟೆ ತುಂಬ ಊಟ ಮಾಡುದ್ರಿ. ಹೊಳ್ಳಿ ನೆಲಮನ್ಯಾಗ ಹೋಗಿ ಮಕ್ಕೊಳುದ್ರಿ ಮೇಡಮ್ ಅವ್ರ.
ನೆಲಮನಿ ರೀ?
ಅದ ರೀ ಮೇಡಮ್ ಅವ್ರ, ರೋಡ್ ದಂಡೆ ಗಟ್ಟರದಾಗ ರೀ, ಅದಕ್ಕೆ ನೆಲಮನೆ ಅಂತೀವ್ರಿ ನಾವು.
ಹೌದ್ರಾ?
ಅಲ್ಲಿ ಮಕ್ಕೊಂಡ್ಬಿಟ್ಟಿವ ಅಂದ್ರ ಮನ್ಯಾಗ AC ಹಚ್ಚಿದಂಗ ಆರಾಮ್ ತಂಪ್ ಇರ್ತದ ನೋಡ್ರಿ ಮೇಡಮ್ ಅವ್ರ. ಹಲೋ ರೀ ಮೇಡಮ್ ಅವ್ರ.
ಹಾಗಾದ್ರ ಇವೆಲ್ಲ ಬಿಸ್ನೆಸ್ ಬಂಡವಾಳ ಎಲ್ಲಿಂದ ತಂದು ಹಾಕ್ತೀರಿ ನೀವು?
ಏ ಬಾಳ ಈಜಿ ಐತ್ರಿ ಮೇಡಮ್ ಅವ್ರ. ನೋಡ್ರಿ ಮೇಡಮ್ ಅವ್ರ, ಇಟ್ ದಿನ ಬಿಸ್ನೆಸ್ ಹೆಂಗ್ ಮಾಡೀನಿ ಅಂದ್ರಿ, ಬ್ಯಾಂಕ್ನಾಗ ಕಂಡಪಟ್ಟಿ ಸಾಲ ಮಾಡೀನಿ, ಅಲ್ಲಿ ಹೊತ್ತಾಳಾಗಿನ್ರಿ.
ಹ್ಞೂ ರೀ.
ಊರಾಗ ಕಂಡಪಟ್ಟಿ ಸಾಲ ಮಾಡೀನಿ, ಅಲ್ಲಿ ಹೊತ್ತಾಳಾಗಿನ್ರಿ. ದಾವಾದಾಗ ಉದ್ರಿ, ಸೆರೆದ ಅಂಗಡಿಯಾಗ ಉದ್ರಿ, ಬಟ್ಟಿ ಅಂಗಡಿಯಾಗ ಉದ್ರಿ, ಕಿರಾಣಿ ಅಂಗಡಿಯಾಗ ಉದ್ರಿ, ಅರ್ಬಿ ಇಸ್ತ್ರಿ ಮಾಡುವ ಅಂಗಡಿಯಾಗ ಉದ್ರಿ, ಖಾನಾವಳಿ ಉದ್ರಿ, ಎಲ್ಲಾ ಕಡೆ ಉದ್ರಿ ಮಾಡ್ಬಿಟ್ಟಿನ್ರಿ ಮೇಡಮ್ ಅವ್ರ. ಈಗ ನೀವು ಚಲೋ ಕನ್ಯೆ ಕೊಡಿಸಿ ಅವ್ರ ಕಡೆಯಿಂದ ನನಗೆ 1 ಕೋಟಿ ರೂಪಾಯಿ ಏನಾದ್ರು ವರದಕ್ಷಿಣೆ ಕೊಡಿಸಿದ್ರಿ ಅಂದ್ರ ಆರಾಮ್ ಎಲ್ಲ ಸಾಲ ಹರಿದು ಚಂದಂಗ್ ಬಾಳೆ ಮಾಡ್ಕೊಂಡ್ ತಿನ್ಕೋತ ಹೋಯ್ತಿ ನೋಡ್ರಿ ಮೇಡಮ್ ಅವ್ರ. ಹಲೋ ರೀ ಮೇಡಮ್ ಅವ್ರ.
ಹಾ, ಹೇಳ್ರಿ.
ಏನ್ ಕನ್ಯೆಂದ ಏನಾತ್ರಿ ಸ್ವಲ್ಪ ವಿಚಾರ ಮಾಡ್ರಿ ಮೇಡಮ್ ಅವ್ರ.
ನಿಮ್ಮಂತವ್ರಿಗೆ ನಮ್ ಕೇಂದ್ರದಾಗ ಏನು ಸಿಗಂಗಿಲ್ಲ ಬಿಡ್ರಿ ಕನ್ಯೆ.
ಹೆಂಗ ಬೇಡ್ರಿ ಮೇಡಮ್ ಅವ್ರ, ಹೆಂಗಾರ ಮಾಡಿ ಕೊಡಸ್ರಿ.
ಎಂತ ಗೌರ್ಮೆಂಟ್ ಕೆಲಸ ಮಾಡೋರ್ಗೆ ಕನ್ಯೆ ಸಿಗವಲ್ಲವ್ರಿ ಈಗಿನ ಕಾಲದಾಗ. ನೀವ್ ಇಷ್ಟೆಲ್ಲಾ ಇಂತಿಂತ ಉದ್ಯೋಗ ಮಾಡೋರ್ಗೆ ಎಲ್ಲಿಂದ ತಂದ್ ಕನ್ಯೆ ಕೊಡಿಸ್ಲಿ ನಾನು?
ಅಲ್ರಿ ಮೇಡಮ್ ಅವ್ರ, ಈಗ ಮೆಂಬರ್ಶಿಪ್ ಇಂದ ಏನ್ ಐತಲ್ರಿ, 1000 ರೂಪಾಯಿ ಸದ್ಯಕ್ಕೆ ಫೋನ್ ಪೇ ಮಾಡ್ಬಿಡ್ತೇನ್ರಿ ಮೇಡಮ್ ಅವ್ರ ನಿಮಗ.
ಇಲ್ಲ ಇಲ್ರಿ, ನಿಮ್ಮಂತವ್ರಿಗೆ ಏನ್ ಕನ್ಯೆ ಸಿಗಂಗಿಲ್ರಿ. ನಮ್ಗೆ ಇನ್ನೊಂದ್ ಕರೆ ಮಾಡ್ಬೇಡ್ರಿ ನಮ್ ನಂಬರ್ಗೆ.
ಮೇಡಮ್ ಅವ್ರ, ಒಂದ್ ವಾರ ಬ್ಯಾಡ್ರಿ, ಒಂದ್ 6 ತಿಂಗಳ ಟೈಮ್ ತೋರಿ, ನೀವು ಒಟ್ಟ ನಂಗೆ ಚಲೋ ಕನ್ಯೆ ಹುಡುಕಿ ಕೊಡ್ರಿ.
ಏನೇನು ಬೇಡ ಬೇಡ್ರಿ, ನಮ್ಗೆ ಇನ್ನೇನ್ ಫೋನನ್ನು ಹಚ್ಚಕ್ ಹೋಗ್ಬೇಡ್ರಿ. ನಿಮ್ದೆಲ್ಲಾ ಕೇಳಿ ಕೇಳಿ ಸಾಕಾತ್ರಿ ನನಗೆ, ಇನ್ನ ಹಚ್ಚಕ್ ಹೋಗ್ಬೇಡ್ರಿ.
ಅಲ್ರಿ ಮೇಡಮ್ ಅವ್ರ, ಮತ್ತ ನಿಮ್ದರ ಮದುವೆ ಆಗೈತನ್ರಿ ಮೇಡಮ್ ಅವ್ರ?
ಹಾ, ಏನ್ರಿ?
ಅಲ್ರಿ ಮೇಡಮ್ ಅವ್ರ, ನಿಮ್ದರ ಮದುವೆ ಆಗೈತನ್ರಿ?
ಏನೇನ್ ಹೇಳ್ರಿ ಇನ್ನೇನ್ ಮಾತಾಡೋದು?
ಅಲ್ರಿ ಮೇಡಮರ, ಈಗ ನಿಮ್ದು ಮದುವೆ ಆಗಿಲ್ಲ ಅಂದ್ರ ಕಡಿಕ್ ನೀವೇನು 1 ಕೋಟಿ ರೂಪಾಯಿ ವರದಕ್ಷಿಣೆ ಕೊಡ್ಸೋದು ಬ್ಯಾಡ್ರಿ ನಮ್ಗ. 50 ಲಕ್ಷ ರೂಪಾಯಿ ಕೊಟ್ಬಿಡ್ರಿ ಸಾಕ. ನಾವು ನೀವು ಮದುವೆ ಆಗಿ ಚಂದಂಗ ಇದ್ದು ಬಿಡ್ರಿ, ಊರಾಗ ಸಾಲ ಹೋಗತಿ ಎಲ್ಲ ಅಗದಿ ಆರಾಮ್ ಜೀವನ ಮಾಡ್ಬಿಡ್ರಿ ಚಂದಂಗ ಮೇಡಮರ. ಹಲೋ ರೀ ಮೇಡಮರ.
ಏನ್ರಿ ನೀವು ಏನ್ ತಲಿ ತಿಂತೀರಿ? ಸುಮ್ ಸರಳ ಫೋನ್ ಇಡ್ತಿರೋ, ನಿಮ್ ನಂಬರ್ ತಗೊಂಡೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡಂದೇವ್.
ಏ, ಹಂಗ ಮಾಡ್ಬ್ಯಾಡ್ರಿ ಮೇಡಮರ. ಹಲೋ ರೀ ಮೇಡಮರ.
ಫೋನ್ ಇಡ್ರಿ ಇನ್ನು ಸಾಕು, ಸೀದಾ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನೋಡ್ರಿ ಹೋಗಿ.
ಏ ಬ್ಯಾಡ್ರಿ ಬ್ಯಾಡ್ರಿ ಮೇಡಮರ, ಹಂಗ ಮಾಡ್ಬ್ಯಾಡ್ರಿ, ಇಡ್ತೀನಿ ನೋಡ್ರಿ. ಏನ್ ಮಂಡಿ ಐತಿ ಮಾರೇ, ಒಟ್ಟ ಕರೆ ಹೇಳುವಂಗೆ ಇಲ್ಲ. ಮೊದ್ಲಿನ ಹಿರಿಯರು ಮದ್ವಿ ಮಾಡ್ತಿದ್ರು, ಹೆಂಗ ಮಾಡ್ತಿದ್ರು? ಸಾವಿರ ಸುಳ್ಳು ಹೇಳಿ ಒಂದು ಮದ್ವಿ ಮಾಡ್ಬೇಕಂತ. ಈಗ ನಮ್ ತಿಳುವಂಗಿಲ್ಲ, ನಾವ್ ಇದ್ದದ್ ನಾವೆಲ್ಲ ಕರೆನೇ ಹೇಳಕ್ ಹೋಕಿವ, ಅವ್ ಹಿಂಗ ಎಡವಟ್ಟ ಹಾಕಿ ಬಿಡ್ತಾವ ನೋಡು. ಏನ್ ಕತಿ, ಏನ್ ತಗದ? ಛೇ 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 ಛೇ, ನಾವೇನ್ ಮದ್ವಿ ಆಗೋದ್, ನಾವ್ ಹೆಂಗ ಕೂತ್ ಬಿಡುದ.